ಬುಡಕಟ್ಟು ಜನರ ಶ್ರೇಯೋಭಿವೃದ್ಧಿಗೆ ನಾಲ್ಕು ದಶಕಗಳಿಂದ ಅವಿರತವಾಗಿ ಶ್ರಮಿಸುತ್ತಿರುವ ಎಚ್ಡಿಕೋಟೆ ತಾಲೂಕಿನ ಮೊತ್ತ ಹಾಡಿಯ ಸೋಮಣ್ಣ ಅವರಿಗೆ ಪದ್ಮಶ್ರೀ ಗೌರವ ದೊರೆತಿದೆ. ಈಚೆಗೆ ರಾಜ್ಯ ಸರ್ಕಾರದಿಂದ ನೀಡಲಾಗುವ ವಾಲ್ಮೀಕಿ ಪ್ರಶಸ್ತಿಗೆ ಅವರು ಭಾಜನರಾಗಿದ್ದರು. ಐದು ಲಕ್ಷ ಹಾಗೂ ಇಪ್ಪತ್ತು ಗ್ರಾಂ ಚಿನ್ನದ ಪದಕ ಒಳಗೊಂಡ ಪ್ರಶಸ್ತಿ ಅವರನ್ನು ಅರಸಿ ಬಂದಿತ್ತು. ಪ್ರಶಸ್ತಿ ಪ್ರದಾನ ಮಾಡಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಆಗ ರಾಜ್ಯೋತ್ಸವ ಮಿಸ್ ಆಗಿತ್ತು ಕಣಯ್ಯ, ಈಗ ವಾಲ್ಮೀಕಿ ಪ್ರಶಸ್ತಿ ಕೊಟ್ಟಿದ್ದೇವೆ ಎಂದು ತಬ್ಬಿಕೊಂಡು ಖುಷಿ ವ್ಯಕ್ತಪಡಿಸಿದ್ದರು. ಈಗ ದೇಶದ ನಾಲ್ಕನೇ ಈಗ ದೇಶದ ನಾಲ್ಕನೇ ಅತ್ಯುನ್ನತ ನಾಗರಿಕ ಗೌರವವಾದ ಪದ್ಮಶ್ರೀಯು ಸೋಮಣ್ಣ ಅವರನ್ನು ಹುಡುಕಿಕೊಂಡು ಬಂದಿದೆ. ತಳ ಸಮುದಾಯದವರ, ಅದರಲ್ಲೂ ಬುಡಕಟ್ಟು ಜನರ ಸಾಕ್ಷಿ ಪ್ರಜ್ಞೆ ಮೈಸೂರು, ಚಾಮರಾಜನಗರ ಹಾಗೂ ಕೊಡಗು ಜಿಲ್ಲೆಗಳಲ್ಲಿ ಆದಿವಾಸಿಗಳನ್ನು ಮುಖ್ಯ ವಾಹಿನಿಗೆ ತರಲು ಹೋರಾಡುತ್ತಿದ್ದಾರೆ. ನಾಗರಹೊಳೆ ಕಾಕನಕೋಟೆ ಅಭಯಾರಣ್ಯದಿಂದ ಮೂಲ ನಿವಾಸಿಗಳನ್ನು ಒಕ್ಕಲೆಬ್ಬಿಸಿದಾಗ ಬುಡಕಟ್ಟು ಹಾಡಿಗಳಿಗೆ ಕಾಲ್ನಡಿಗೆಯಲ್ಲಿ ಸಂಚರಿಸಿ ಅವರ ಕಷ್ಟಸುಖದಲ್ಲಿ ಭಾಗಿಯಾದವರು. ಆದಿವಾಸಿಗಳಿಗೆ ಹಕ್ಕು ಕಲ್ಪಿಸಲು ನ್ಯಾಯಾಲಯದ ಮೆಟ್ಟಿಲೇರಿ ಹೋರಾಟವನ್ನು ನಡೆಸಿದವರು. ಈ ರೀತಿಯ ದೊಡ್ಡ ಪ್ರಶಸ್ತಿ ಬರುತ್ತದೆ ಎನ್ನುವುದು ಗೊತ್ತಿರಲಿಲ್ಲ. ಖುಷಿಯಾಗಿದೆ. ಸರ್ಕಾರಕ್ಕೆ ಧನ್ಯವಾದ ಸಲ್ಲಿಸುತ್ತೇನೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ನನ್ನ ಜನರ ಪರವಾಗಿ ಹೋರಾಡುತ್ತಿದ್ದೇನೆ. ಒಂದು ಸಮುದಾಯಕ್ಕೆ ಸೀಮಿತವಾಗಲಿಲ್ಲ, ಎಲ್ಲರ ಪರವಾಗಿ ಹೋರಾಟ ಮಾಡುತ್ತಿದ್ದೇನೆ. ಈ ಸಂದರ್ಭದಲ್ಲಿ ದೇವನೂರು ಮಹದೇವ, ಸಿದ್ದಲಿಂಗಯ್ಯ, ಕೋಟಿನಾಗನಹಳ್ಳಿ ರಾಮಯ್ಯ, ಲಿಂಗದೇವರು ಹಳೆಮನೆ ಮೊದಲಾದವರನ್ನು ನೆನಪಿಸಿಕೊಳ್ಳುತ್ತೇನೆಂದು ಪ್ರತಿಕ್ರಿಯಿಸಿದರು.
ಸರ್, ನನ್ನ ಹೋರಾಟ ಈ ಬಡತನದ ನೋವುಗಳನ್ನೆಲ್ಲ ನನ್ನ ತಾಯಿ ಊರೂರ್ಗೆ ಹಳ್ಳಳ್ಳಿಗೆ ಹಾಡಿಗಳು ಕರ್ಕೊಯ್ತಿದ್ರು.
ಹ್ಮ್ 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 ಹ್ಮ್
ಅಲ್ಲಿ ನೋಡ್ತಿದ್ವಿ, ಹಾಕಣಕ್ಕೆ ಬಟ್ಟೆ ಇಲ್ಲ, ಹೊದ್ಕಣಕ್ಕೆ ಹಾಸಿಗೆ ಹೊದ್ಕಣಕ್ಕಿಲ್ಲ.
ಹ್ಮ್
ನೋಡಿ
ಹ್ಮ್
ಬೆಂಕಿ ಹಾಕೊಂಡು ಮನಿಕತ್ತಿದ್ವು ಕಾಡಿನಲ್ಲಿ.
ಹ್ಮ್ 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 ಓಕೆ.
ಇವೆಲ್ಲ ನೋಡಿ ಆಗಲೇ ಆಗ್ಬಿಟ್ರ ಅವರು ಒಂದು ಮೂವತ್ತೈದು ಸಲಹೆಗಳು ಕೊಟ್ಟರ.
ಹ್ಮ್ ಹ್ಮ್
ಆದಿವಾಸಿಗಳಿಗೆ ಅನುಕೂಲ ಆಯ್ತು ಸರ್, ಎಲ್ರಿಗೂ ಭೂಮಿ ಕೊಡಬೇಕು, ಅವ್ರ ಹಕ್ಕು ಸ್ಥಾಪನೆ ಮಾಡಬೇಕು, ಅವ್ರು ಸ್ವತಂತ್ರವಾಗಿ ಕಾಡಿನಿಂದ ಎಲ್ಲ ಕಲೆಕ್ಟ್ ಮಾಡ್ಕೊಬಂದು ಜೀವನ ಮಾಡಬೇಕು ಅಂತ ಅದ.
ಹ್ಮ್ ಹ್ಮ್ ಹ್ಮ್
ಕಾಡಿನಲ್ಲಿ ಒಳಗೆ ಇದ್ದವ್ರಿಗೆ ಅಲ್ಲೇ ಅವರ ಹಕ್ಕುಗಳನ್ನ ಎಲ್ಲನೂ ಸ್ಥಾಪನೆ ಮಾಡಬೇಕು.
ಹ್ಮ್ ಹ್ಮ್
ಹೊರಗಡೆ ಬಂದ್ಬಿಟ್ಟವ್ರು ಇನ್ನು ಒಳಗಡೆ ಹೋಗೋಕೆ ಕಷ್ಟ.
ಹ್ಮ್
ಸ ಮುಜಫರ್ ಅಸಾದಿ ಅವ್ರದ್ದು ಹೈಕೋರ್ಟಲ್ಲಿ ನಾನು ಕಾಡಿನಿಂದ ಏಕಾಏಕಿಯಾಗಿ ಹೊರಗೆ ತೆಗೆದ್ಮೇಲೆ ಅವ್ರಿಗೆ ಸರ್ಕಾರ ಕಣ್ ತೆರೆದು ಏನಾದ್ರು ಮಾಡಬೇಕಾಯ್ತು ಬದುಕಿಗ, ಏನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ.
ಹ್ಮ್ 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 ಹ್ಮ್
ಆಗ ಹೈಕೋರ್ಟಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಆಗದೆ ಅವತ್ತು ಲಾಯರ್ ಫೀಸು, ನನ್ನ ಹೋರಾಟಕ್ಕೆಲ್ಲ ದುಡ್ಡು ಯಾರೂ ಸಪೋರ್ಟ್ ಮಾಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ಹೆಂಡ್ತಿ ಕಿವಿ ವಾಲೆ ಗಿರ್ವಿ ಇಟ್ಟು ಆ ದುಡ್ಡಿನಲ್ಲಿ ನಾನು
ಹ್ಮ್ ಪದ್ಮಶ್ರೀ ಪ್ರಶಸ್ತಿ ನಿಮಗೆ ಲಭಿಸಿದೆ. ಇದನ್ನ ಕೇಳಿ ನಿಮ್ಗೆ ಏನ್ ಅನಿಸ್ತು? ಎಷ್ಟು ಖುಷಿ ಆಯ್ತು?
ನನ್ಗೆ ಜೇನುತುಪ್ಪ ಬಿಡೋದು ಎಷ್ಟು ಅಂತ ಗೊತ್ತು, ಅದರ ರುಚಿ ಗೊತ್ತು.
ಹ್ಮ್ ಹ್ಮ್
ಪದ್ಮಶ್ರೀ ರುಚಿ ನಂಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದರ ರುಚಿ ಪದ್ಮಶ್ರೀ ಅಂದರೆ ಏನಂತ ನಂಗೆ ಗೊತ್ತಿಲ್ಲ, ಅದರ ರುಚಿ ನಂಗೆ ಗೊತ್ತಿಲ್ಲ.
ಹ್ಮ್
ಅದನ್ನು ನೀವೇ ಹೇಳಬೇಕು ಅದರ ರುಚಿ ಹೆಂಗೆ ಅಂತ, ಪದ್ಮಶ್ರೀ ರುಚಿ ಅದು.
ಓಕೆ.